ಸೊ ನೋಡ್ತಾ ಇದ್ದೀರಲ್ವ ವೀಕ್ಷಕರೇ, ನಿಮ್ಮ ಮನೆ ಮುಂದೆ, ನಿಮ್ಮ ಆಫೀಸ್ ಮುಂದೆ ಈ ತರ ಎಲ್ಲ ಶೂಸು ಚಪ್ಪಲಿ ಬಿದ್ದಿದೆ. ಆಚೆಗಡೆಯಿಂದ ಯಾರಾದ್ರೂ ಬಂದ್ರೆ ಈ ಶೂಸಸ್ ನ ನೋಡಿ ಅಸಹ್ಯ ಪಡ್ತಾರೆ. ಸೊ ಅದಕ್ಕೆಲ್ಲ ಸೇಫ್ಟಿ ಬೇಕು ಅಂದ್ರೆ ಜಸ್ಟ್ ಶೂಸ್ ನ ಈ ತರ ತಗೊಳ್ಳಿ, ನಮ್ಮ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕ್ ಅಲ್ಲಿ ಈ ತರ ಇಟ್ಟು ಆರಾಮಾಗಿ ಕ್ಲೋಸ್ ಮಾಡ್ಬಿಡಿ. ಅತಿ ಕಡಿಮೆ ಪ್ರೈಸ್ ಅಲ್ಲಿ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಸಿಗ್ತಾ ಇದೆ. ನಿಮ್ಗೆ ತುಂಬಾ ಕಡಿಮೆ ಜಾಗದಲ್ಲೂ ಕೂಡ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕ್ ಫಿಟ್ ಮಾಡ್ಕೊಬಹುದು. ಸೊ ಒಂದನ್ನ ನೀವು ಲಾಕ್ ಮಾಡಿದ್ರೆ ಎಲ್ಲ ಕೂಡ ನಿಮ್ಗೆ ಲಾಕ್ ಆಗುತ್ತೆ. ಅದೇ ತರ ನೀವು ಒಂದನ್ನ ಓಪನ್ ಮಾಡಿದ್ರೆ ಎಲ್ಲ ಕೂಡ ನಿಮ್ಗೆ ಓಪನ್ ಆಗುತ್ತೆ. 4 ರ್ಯಾಕಿನ್ ಬೇಕಾ, 5 ರ್ಯಾಕಿನ್ ಬೇಕಾ, 3 ರ್ಯಾಕಿನ್ ಬೇಕಾ, 2 ರ್ಯಾಕಿನ್ ಬೇಕಾ, ಎಷ್ಟು ರ್ಯಾಕಿನ್ ಬೇಕು ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮ್ಗೆ ಸಿಗ್ತಾ ಇದೆ. ಆಲ್ ಓವರ್ ಕರ್ನಾಟಕದಲ್ಲಿ ನಿಮ್ಗೆ ಡೆಲಿವರಿ ಫ್ರೀ ಕೂಡ ಸಿಗ್ತಾ ಇದೆ. ಎಲ್ಲ ಸಮಸ್ತ ನಾಡಿನ ಜನತೆಗೆ ನಮ್ಮ ರಿಮ್ಶಾ ಕಂಪ್ನಿಯಿಂದ ತುಂಬು ಹೃದಯದ ನಮಸ್ಕಾರಗಳು. ಸೊ ಆಲ್ರೆಡಿ ನಮ್ಮ ಎಲ್ಲ ವೀಕ್ಷಕರಿಗೆ ಗೊತ್ತೇ ಇದೆ, ರಿಮ್ಶಾ ಅಂತ ಹೇಳಿದ್ರೆ ನಿಮಗೆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್, ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಅಂತ. ಸೊ ಅದಕ್ಕೋಸ್ಕರನೇ ಇವತ್ತು ಕೂಡ ನಮ್ಮ ಎಲ್ಲ ವೀಕ್ಷಕರಿಗೆ ಯೂಸ್ಫುಲ್ ಆಗುವಂಥ ಪ್ರಾಡಕ್ಟ್ ನಾವು ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಲಾಂಚ್ ಮಾಡಿದ್ವಿ. ಸೊ ನೋಡ್ಬೋದು, ನನ್ನ ರೈಟ್ ಸೈಡು ಮತ್ತೆ ಲೆಫ್ಟ್ ಸೈಡು ನಿಮಗೆ ಒಂದು ರ್ಯಾಕ್ಸ್ನ ನೋಡ್ತಾ ಇದ್ದೀರಾ. ಸೊ ಈ ರ್ಯಾಕ್ಸ್ ಬಂದ್ಬಿಟ್ಟು ನಮ್ಮ ರಿಮ್ಶಾ ಕಂಪ್ನಿಯ ಶೂ ರ್ಯಾಕು. ಸೊ ಈ ಶೂ ರ್ಯಾಕ್ನ ನೀವು ಏನು ನೋಡ್ತಾ ಇದ್ದೀರಾ, ಈಸಿ ಟು ಫಿಟ್ ಇರುತ್ತೆ, ಈಸಿ ಟು ಯೂಸ್ ಇರುತ್ತೆ. ಅದೇ ಥರ ನೀವು ಈ ಶೂ ರ್ಯಾಕ್ನ ಇಂಡೋರ್ಗೂ ಯೂಸ್ ಮಾಡ್ಬೋದು, ಅದೇ ಥರ ನೀವು ಔಟ್ಡೋರ್ಗೂ ಕೂಡ ಯೂಸ್ ಮಾಡ್ಕೊಬೋದು. ಸೊ ಈ ಶೂ ರ್ಯಾಕ್ನ ನೀವು ಏನು ನೋಡ್ತಾ ಇದ್ದೀರಾ, ಇದು ಮಲ್ಟಿಪರ್ಪಸ್ ಆಗು ಕೂಡ ನೀವು ಯೂಸ್ ಮಾಡ್ಕೊಬೋದು. ಲೈಕ್ ನಿಮಗೆ ಸ್ಕೂಲ್ ಇರಲಿ, ಕಾಲೇಜಸ್ ಇರಲಿ, ಜಿಮ್ ಇರಲಿ, ಕ್ಲಿನಿಕ್ ಇರಲಿ, ಹಾಸ್ಪಿಟಲ್ಸ್ ಇರಲಿ, ಲಾಡ್ಜಸ್ ಇರಲಿ, ಎಲ್ಲ ಕಡೆನೂ ಈ ನಮ್ಮ ಶೂ ರ್ಯಾಕ್ನ ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ಸೊ ನೋಡ್ಬೋದು, ನಮ್ಮ ರಿಮ್ಶಾ ಕಂಪ್ನಿಯ ಸ್ಟಾರ್ಟಿಂಗ್ ಮಾಡಲು 2 ರ್ಯಾಕಿಂದು. ಸೊ ನೋಡ್ಬೋದು ಎಷ್ಟು ಪ್ರೀಮಿಯಂ ಲುಕ್ ಅಲ್ಲಿ ಒಂದು ಪ್ರೀಮಿಯಂ ಕಲರ್ ಸಿಗ್ತಾ ಇದೆ ಅಂತ. ಸೊ ಇದು ಮೆಟೀರಿಯಲ್ ಬಂದ್ಬಿಟ್ಟು ನಿಮಗೆ ಟಾಟಾ ಸ್ಟೀಲ್ 18 ಗೇಜ್ ಸ್ಟೀಲ್ ಅಲ್ಲಿ ಸಿಗುತ್ತೆ ನಿಮಗೆ. ಸೊ ಅದೇ ತರ ನಿಮಗೆ ಪೇಂಟು ಕೂಡ ಪೌಡರ್ ಕೋಟೆಡ್ ಪೇಂಟ್ ಆಗಿರುತ್ತೆ. ಇಂಡೋರ್ ಅಲ್ಲೂ ಯೂಸ್ ಮಾಡ್ಬೋದು, ಔಟ್ಡೋರ್ ಅಲ್ಲೂ ಕೂಡ ಯೂಸ್ ಮಾಡ್ಕೊಬೋದು. ಸೊ ಅದೇ ತರ ನಮ್ಮ ರಿಮ್ಶಾ ಕಂಪ್ನಿಯ ಶೂ ರ್ಯಾಕು ನಿಮಗೆ ಈಸಿ ಟು ಫಿಟ್ ಇರುತ್ತೆ, ಈಸಿ ಟು ಕ್ಯಾರಿ ಇರುತ್ತೆ. ಅದೇ ತರ ನಿಮಗೆ ತುಂಬಾ ಕಡಿಮೆ ಜಾಗದಲ್ಲೂ ಕೂಡ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕು ಫಿಟ್ ಮಾಡ್ಕೊಬೋದು. ಸೊ ನೀವು ಡೋರ್ ಬ್ಯಾಕ್ ಸೈಡ್ ಫಿಟ್ ಮಾಡ್ಕೊಂತೀರಾ ಅಂದ್ರೆ ಆರಾಮಾಗಿ ನಿಮಗೆ ಡೋರು ಕೂಡ ಟೋಟಲ್ ಆಗಿ ಓಪನ್ ಆಗುತ್ತೆ. ಸೊ ಅದೇ ತರ ನಿಮಗೆ ಇದು ಹೈಟ್ ಬಂದ್ಬಿಟ್ಟು 2.5 ಸ್ಕ್ವೇರ್ ಫೀಟ್ ನಿಮಗೆ ಹೈಟ್ ಇರುತ್ತೆ. ಅದೇ ತರ ನಿಮಗೆ ಅಗಲ ಬಂದ್ಬಿಟ್ಟು 26 ಇಂಚ್ ಇರುತ್ತೆ, ದಪ್ಪ ಬಂದ್ಬಿಟ್ಟು ನಿಮಗೆ 6 ಇಂಚ್ ಇರುತ್ತೆ. ಸೊ ತುಂಬಾ ಕಡಿಮೆ ಜಾಗದಲ್ಲಿ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕು ಫಿಟ್ ಆಗುತ್ತೆ. ಸೊ ಅದೇ ತರ ನೋಡ್ಬೋದು, ನಿಮಗೆ ಇದರಲ್ಲಿ ವೆಂಟಿಲೇಷನ್ ಕೂಡ ಕೊಟ್ಟಿದ್ದೀವಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಒಂದು ಸ್ಟೈಲಿಶ್ ಆಗಿ ಇರುತ್ತೆ. ಅದೇ ತರ ನಿಮಗೆ ಶೂಸು ನೀವು ಮಳೆಯಿಂದ ಬಂದು ಇಕ್ಕಿದ್ದೀರಾ ಅಂದ್ರೆ ನಿಮಗೆ ವಾಸನೆನೂ ಕೂಡ ಬರಲ್ಲ. ಸೊ ಅದೇ ತರ ನಿಮಗೆ 3 ಕಲರ್ಸ್ ಅಲ್ಲಿ ಸಿಗುತ್ತೆ. 3 ಕಲರ್ಸ್ ಅಲ್ಲಿ ಯಾವ ಕಲರ್ ಬೇಕೋ ಆ ಕಲರ್ನ ಪರ್ಚೇಸ್ ಮಾಡ್ಬೋದು. ಸೊ 2 ಸ್ಟೆಪ್ ಶೂ ರ್ಯಾಕ್ ಅಲ್ಲಿ ನೀವು ಒಂದು ರ್ಯಾಕ್ ಅಲ್ಲಿ ಆರಾಮಾಗಿ 3 ಜೊತೆ ಶೂಸ್ ಇರ್ಲಿ, ಚಪ್ಪಲಿ ಇರ್ಲಿ ಇಟ್ಕೊಬೋದು. ಸೊ 2 ರ್ಯಾಕಿನ್ ಪರ್ಚೇಸ್ ಮಾಡಿದ್ರೆ ಆರಾಮಾಗಿ 6 ಜೊತೆನ ಇಟ್ಕೊಬೋದು. ಅದೇ ತರ ನೀವು 3 ರ್ಯಾಕಿನ್ ಪರ್ಚೇಸ್ ಮಾಡ್ತೀರಾ ಅಂದ್ರೆ ಇದರಲ್ಲಿ ನಿಮಗೆ ಆರಾಮಾಗಿ 9 ಜೊತೆ ಶೂಸ್ ಇರ್ಲಿ, ಚಪ್ಪಲಿ ಇರ್ಲಿ ನೀವು ಆರಾಮಾಗಿ ಇಟ್ಕೊಬೋದು. ಸೊ ಒಂದನ್ನ ನೀವು ಲಾಕ್ ಮಾಡಿದ್ರೆ ಎಲ್ಲ ಕೂಡ ನಿಮಗೆ ಲಾಕ್ ಆಗುತ್ತೆ. ಅದೇ ತರ ನೀವು ಒಂದನ್ನ ಓಪನ್ ಮಾಡಿದ್ರೆ ಎಲ್ಲ ಕೂಡ ನಿಮಗೆ ಓಪನ್ ಆಗುತ್ತೆ. ಸೊ ಯಾವ ಸ್ಲಿಪ್ಪರ್ಸ್ ಬೇಕು, ಯಾವ ಶೂಸ್ ಬೇಕು ನೀವು ಆರಾಮಾಗಿ ತೆಗ್ದು ಹಾಕ್ಕೊಬೋದು. ಸೊ ಅದೇ ತರ ನೀವು ಎಲ್ಲಾದ್ರೂ ಆಚೆಗಡೆ ಹೋಗ್ತಾ ಇದ್ದೀರಾ ಅಂದ್ರೆ ಇದನ್ನ ಲಾಕ್ ಮಾಡಿ ಕೀ ಕೂಡ ನೀವು ಆರಾಮಾಗಿ ತಗೊಂಡೋಗ್ಬೋದು. ಸೊ ಅದೇ ತರ ನೀವು ಎಲ್ಲಾದ್ರೂ ಅರ್ಜೆಂಟಾಗಿ ಹೋಗ್ಬೇಕು ಅಂತ ಹೇಳಿದ್ರೆ ಬೇರೆ ಮಾರ್ಕೆಟಲ್ಲಿ ಸಿಗ್ತಿರೋ ಶೂ ರ್ಯಾಕಲ್ಲಿ ನೀವು ಒಂದೊಂದೇ ಸ್ಟೆಪ್ನ ಓಪನ್ ಮಾಡಿ ಯಾವ ಚಪ್ಪಲಿನ ಎಲ್ಲಿ ಇಕ್ಕಿದ್ದೀರಾ ಅಂತ ನೋಡ್ಕೊಬೇಕಾಗುತ್ತೆ. ಆದರೆ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕಲ್ಲಿ ನೀವು ಒಂದನ್ನ ಓಪನ್ ಮಾಡಿದ್ರೆ ಎಲ್ಲ ಓಪನ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಇದ್ರಲ್ಲಿ ಯಾವ ಸ್ಲಿಪ್ಪರ್ ಬೇಕು, ಯಾವ ಶೂಸ್ ಬೇಕು ಆರಾಮಾಗಿ ತಕ್ಕೊಂಡು ಹಾಕ್ಕೊಂಡು ಹೋಗ್ಬೋದು. ಸೊ ಅದೇ ಥರ ನಿಮಗೆ 5 ಸ್ಟೆಪ್ ಇದೆ. 5 ಸ್ಟೆಪ್ಪಲ್ಲೂ ನಿಮಗೆ 3 ಕಲರ್ ವೇರಿಯಂಟ್ಸ್ನ ಸಿಗ್ತಾ ಇದೆ. ಸೊ ಇದು ಕೂಡ ನಿಮಗೆ ಲಾಕಿಂಗ್ ಸಿಸ್ಟಮ್ ಇರುತ್ತೆ. ಸೊ ಇದು ಕೂಡ ನೀವು ಆರಾಮಾಗಿ ಡೋರ್ ಬ್ಯಾಕ್ ಸೈಡ್ನ ಫಿಟ್ ಮಾಡ್ಕೊಬೋದು.
ಪ್ರೈಸ್ ಯಾವ ಥರ ಇದೆ ಮೇಡಮ್?
ಸರ್, ನಮ್ಮದು ರಿಮ್ಶಾ ಕಂಪ್ನಿ ನೀವು ಏನು ನೋಡ್ತಾ ಇದ್ದೀರಾ, ಇದು ನಮ್ಮದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದಕ್ಕೋಸ್ಕರ ನಿಮಗೆ ಒಂದು OEM ಪ್ರೈಸಲ್ಲಿ, ಒಂದು ರೀಸನೇಬಲ್ ಪ್ರೈಸಲ್ಲಿ ನಿಮಗೆ ಎಲ್ಲ ಪ್ರಾಡಕ್ಟ್ಸ್ನ ಸಿಗ್ತಾ ಇದೆ. ಸೊ ಅದೇ ಥರ ನೀವು ಶೂ ರ್ಯಾಕ್ನ ಏನು ನೋಡ್ತಾ ಇದ್ದೀರಾ, ಇದು ಕೂಡ ನಿಮಗೆ ತುಂಬ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗ್ತಾ ಇದೆ ಸರ್. ಸೊ ಈ ಪ್ರೈಸ್ ಬಂದ್ಬಿಟ್ಟು ಸ್ಟಾರ್ಟಿಂಗ್ ನೋಡ್ಬೋದು ನೀವು 2 ರ್ಯಾಕ್ ಶೂ ರ್ಯಾಕ್ನ ಸಿಗುತ್ತೆ. ಸೊ ಇದು ಪ್ರೈಸ್ ಕೇವಲ ಕೇವಲ ನಿಮಗೆ 3499 ರೂಪಾಯಿಗೆ ನಿಮಗೆ 2 ಸ್ಟೆಪ್ ಶೂ ರ್ಯಾಕ್ನ ಸಿಗ್ತಾ ಇದೆ.
ಶೂ ರ್ಯಾಕು ಅಂತ ಬಂದರೆ ನಮಗೆ ಆನ್ಲೈನಲ್ಲೂ ಸಿಗುತ್ತೆ ಮತ್ತು ಆಫ್ಲೈನಲ್ಲೂ ಕೂಡ ಸಾಕಷ್ಟು ಕಡೆ ಸಿಗುತ್ತೆ.
ರಿಮ್ಶಾ ಅಂತ ಹೇಳಿದ್ರೆ ಇದು ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಅಂತ. ಸೊ ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ ನಿಮಗೆ ಕ್ವಾಲಿಟಿ ಇರಲಿ, ಪರ್ಫಾರ್ಮೆನ್ಸ್ ಇರಲಿ ಜಾಸ್ತಿ ಇರುತ್ತೆ. ಆದರೆ ಪ್ರೈಸ್ ಮಾತ್ರ ಕಂಪೇರ್ ಟು ಮಾರ್ಕೆಟ್ ಇರಲಿ, ಆನ್ಲೈನ್ ಇರಲಿ, ನಿಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ಸರ್. ಸೊ ನೋಡ್ಬೋದು ನೀವು ಅಮೆಜಾನ್ನಲ್ಲಿ ನಿಮಗೆ 5 ಸ್ಟೆಪ್ಪು ಶೂ ರ್ಯಾಕ್ ಬಂದ್ಬಿಟ್ಟು 12,000 ಇಂದ 13,000 ಇದೆ. ಆದರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ 5 ರ್ಯಾಕಿಂದು ನಿಮಗೆ ಕೇವಲ ಕೇವಲ ನಿಮಗೆ 6,499 ರೂಪಾಯಿಗೆ ನಿಮಗೆ 5 ಸ್ಟೆಪ್ ಶೂ ರ್ಯಾಕ್ನ ಸಿಗ್ತಾ ಇದೆ. ಮತ್ತೆ ಏನು ಪ್ರೈಸಸ್ ನಾನು ಹೇಳಿದ್ದೀನಿ, ಇದೇ ಪ್ರೈಸಲ್ಲಿ ನಿಮಗೆ all over Karnataka delivery free ಕೂಡ ಸಿಗ್ತಾ ಇದೆ. ಸೊ ನಿಮಗೆ ಇದ್ದೆಲ್ಲ ಡೀಟೇಲ್ಸ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋದು ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಪ್ರೈಸಸ್ಸು ನಮ್ಮ ಟೆಲಿಕಾಲರ್ಸ್ ಇರ್ತಾರೆ, ಎಲ್ಲ ಡೀಟೇಲ್ಸ್ನ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಏನೇ ಡೀಟೇಲ್ಸ್ ಬೇಕಿಲ್ಲಿ ಆ ನಂಬರ್ಗೆ ಕಾಲ್ ಮಾಡಿ ಡೀಟೇಲ್ಸ್ನ ಪಡ್ಕೊಬೋದು. ಸೊ ಅದೇ ಥರ ನೀವು ಲೈವ್ ಡೆಮೋನ ನೋಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಪರ್ಚೇಸ್ ಮಾಡ್ತೀರಾ ಅಂದರೆ, ಸೊ ಈ ವಿಡಿಯೋನ ನೀವೇನು ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ತುಮಕೂರಿನ ಹೆಡ್ ಆಫೀಸು. ಲೊಕೇಶನ್ ಬಂದ್ಬಿಟ್ಟು ನಿಮಗೆ ತುಮಕೂರಿನ SP office opposite industrial area second cross dead end ಅಲ್ಲಿ ನಿಮಗೆ ರಿಮ್ಶಾ ಕಂಪ್ನಿ ಇದೆ. ಸೊ ಇಲ್ಲಿ ಬಂದು ನೀವು ಲೈವ್ ಡೆಮೋ ನೋಡಿ ಟಚ್ ಅಂಡ್ ಫೀಲ್ ಮಾಡಿ ಪರ್ಚೇಸ್ನ ಮಾಡ್ಬೋದು. ಸೊ ಅದೇ ಥರ ನೀವು ಬ್ಯಾಂಗ್ಳೂರಲ್ಲಿ ಇದ್ದೀರಾ ಅಂದರೆ ಬ್ಯಾಂಗ್ಳೂರಲ್ಲೂ ಕೂಡ ಸ್ಟೋರ್ಸ್ ಇದೆ. ಇಲ್ಲ ನೀವು ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಎಲ್ಲೇ ಡೆಲಿವರಿ ಬೇಕಿರಲಿ, ಕೊರಿಯರ್ ಇರಲಿ, VRL, KSRTC ಮುಖಾಂತರ ಆಲ್ ಓವರ್ ಕರ್ನಾಟಕದಲ್ಲಿ ನಿಮಗೆ ಡೆಲಿವರಿ ಕೂಡ ಸಿಗ್ತಾ ಇದೆ. ಸೊ ನಿಮಗೆ ಏನೇ ಡೀಟೇಲ್ಸ್ ಬೇಕಿರಲಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಲ್ ಮಾಡಿ, ಅದೇ ನಂಬರಿಗೆ ನೀವು ಫೋನ್ಪೇ, ಗೂಗಲ್ ಪೇ ಮುಖಾಂತರ ಪೇಮೆಂಟ್ ಮಾಡಿದ್ರೆ ಸೇಮ್ ದಿವಸ ನಿಮಗೆ GST bill ಜೊತೆ ಪ್ರಾಡಕ್ಟ್ನ ಡಿಸ್ಪ್ಯಾಚ್ ಆಗುತ್ತೆ. ಸೊ 2ರಿಂದ 3 ದಿವಸಕ್ಕೆ ನಿಮಗೆ ಪ್ರಾಡಕ್ಟು ಕೂಡ ನಿಮ್ಮ ಮನೆಗೆ ತಲುಪುತ್ತೆ. ಸೊ ಅದೇ ಥರ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಶೂ ರ್ಯಾಕಿಗೆ ನಿಮಗೆ COD option ಕೂಡ ಸಿಗ್ತಾ ಇದೆ. ಸೊ ನೀವು ಅಡ್ವಾನ್ಸ್ ಪೇಮೆಂಟ್ನ ಮಾಡಿದ್ರೆ ರಿಮೈನಿಂಗ್ ಅಮೌಂಟು ಪ್ರಾಡಕ್ಟ್ ನಿಮ್ಮ ಮನೆಗೆ ತಲುಪಿದ ಮೇಲೆ ನೀವು ರಿಮೈನಿಂಗ್ ಅಮೌಂಟ್ನ ಪೇ ಮಾಡ್ಬೋದು.